ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಆರು, ಗಂಡು ಮಗುವಿನ ಲಿಂಗ ನಿರ್ಧಾರಕ್ಕೆ ಕಾರಣವಾಗುವ ಅಂಶ. Option A X X, option B X Y, option C Y Y, option D X X Y. ನೋಡಿ, ಹೆಣ್ಣು ಲಿಂಗಾಣುವು ಏನ್ ಮಾಡತ್ತೆ, ಅದು ಎಕ್ಸ್ ಅನ್ನುವಂಥ ಒಂದು ಕ್ರೋಮೋಸೋಮ್ ಅನ್ನ ಅದು ಹೊಂದಿರತ್ತೆ. ಯಾವಾಗ್ಲೂ ಹೆಣ್ಣಿನಿಂದ ಬಿಡುಗಡೆಯಾಗಿರುವಂತಹ ಒಂದು ಎಗ್ ಸೆಲ್ ಅಂತ ನಾವೇನ್ ಕರಿತೇವೆ, ಅದು ಯಾವಾಗ್ಲೂ ಎಕ್ಸ್ ಅನ್ನುವಂಥ ಒಂದು ಕ್ರೋಮೋಸೋಮ್ ಅನ್ನ ಹೊಂದಿರತ್ತೆ. ಆದರೆ ಗಂಡಿನಿಂದ ಬಿಡುಗಡೆಯಾಗುವಂತಹ ಒಂದು ಸ್ಪರ್ಮ್ ಏನಿರತ್ತೆ ಅಲ್ವಾ, ಗಂಡು ಲಿಂಗಾಣುಕೋಶ ಏನಿರತ್ತೆ, ಅದು ಎಕ್ಸ್ ಇರಬಹುದು ಅಥವಾ ವೈ ಇರಬಹುದು ಅಲ್ವಾ. ಸೊ ಈ ಎಕ್ಸ್ ಏನಿರತ್ತೆ ಹೆಣ್ಣಿನಲ್ಲಿರತ್ತೆ ಅಲ್ವಾ, ಈ ಎಕ್ಸ್ ಈ ಗಂಡು ಲಿಂಗಾಣುವಿನ ಎಕ್ಸ್ ನೊಂದಿಗೆ ಸಂಯೋಜನೆ ಹೊಂದಿದಾಗ ಈ ಒಂದು ಎಕ್ಸ್ ಎಕ್ಸ್ ಇದ್ರೆ ನಾವೇನಂತ ಕರಿತೇವೆ, ಅದನ್ನ ಹೆಣ್ಣು ಅಂತ ಕರಿತೇವೆ. ಎಕ್ಸ್ ವೈ ಇದ್ರೆ ಅದನ್ನ ನಾವು ಗಂಡು ಅಂತ ಕರಿತೇವೆ. ಆದ್ರಿಂದ ಗಂಡು ಮಗುವಿನ ಲಿಂಗ ನಿರ್ಧಾರಕ್ಕೆ ಕಾರಣವಾಗುವಂತಹ ಅಂಶ ಯಾವುದು? X Y. Option D X Y ಸರಿಯಾದ ಉತ್ತರ. Thank you.